ನೋಡಿ, ಡೆಲ್ಲಿಲಿ ಕರ್ನಾಟಕ ಭವನದ ಉದ್ಘಾಟನೆ ಇದೆ. ಭಾಳ ದಿನದಿಂದ ಆಗಬೇಕಾಯಿತು. ಮುಖ್ಯಮಂತ್ರಿಗಳು ಆ ಕಾಲು ಸ್ವಲ್ಪ ಸರಿ ಇರಲಿಲ್ಲ, ಅದಕ್ಕೆ ಒಂದೊಂದು ತಿಂಗಳು ಪ್ರಯಾಣ ಮಾಡಲಿಲ್ಲ. ಸೊ ಮಧ್ಯ ಅಸೆಂಬ್ಲಿ ಸೆಷನ್ ಬಂತು, ಆ ದೃಷ್ಟಿಯಿಂದ ಸ್ವಲ್ಪ ಮುಂದೂಡಿದು ಇವತ್ತು ಸಾಯಂಕಾಲ 6 ಗಂಟೆ 6:30 ಗಂಟೆಗೆ ಇಟ್ಕೊಂಡಿದ್ದೀವಿ, ಅದಕ್ಕೆ ಹೋಗ್ತಾ ಇದ್ದೀವಿ. ನಂಬರ್ 1. ಎರಡನೇದು, 4 MLCಗಳು ಕೂಡ ಖಾಲಿ ಇದೆ, ಅದು ಕೂಡ ನಾಳೆ ನಾಡಿದ್ದು ಚರ್ಚೆ ಮಾಡ್ತೀವಿ.
ಸರ್ಜರಿ ಆಗುತ್ತೆ ಅಂತ ಚರ್ಚೆ ನಡೀತಾ ಇದೆ.
ಅವೆಲ್ಲ ಯಾವುದು ಸುಮ್ಮನೆ ಮಾಧ್ಯಮದಲ್ಲಿ ಯಾರೋ ನಿಮಗೆ ಸುಳ್ಳು ಮಾಹಿತಿ ಕೊಟ್ಟಿದ್ದಾರೆ ಅಷ್ಟೇ. ಅವೆಲ್ಲ ಏನಿದ್ರು ಮುಖ್ಯಮಂತ್ರಿಗೆ ವಿವೇಚನೆ ಬಿಟ್ಟಿದ್ದು, ಅವರು ಪಕ್ಷ ವರಿಷ್ಠರು ಏನು ಮಾತಾಡ್ತಾರೆ ಅದು ಬಿಟ್ಟರೆ ಬೇರೆ ಯಾವುದೋ ಅದೆಲ್ಲ ನಿಮ್ಮ ಮಾಹಿತಿ ಸತ್ಯಕ್ಕೆ ದೂರವಾದಂಥ ವಿಚಾರ.
ಯಾವುದೇ ಬದಲಾವಣೆ
ಖಂಡಿತ ಚರ್ಚೆ ಆಗ್ತದೆ, ಖಂಡಿತ. ಎಷ್ಟು ದಿನ ನಾವು ವೇಕೆಂಟ್ ಇಟ್ಕೊಳ್ಳೋಕ್ಕಾಗ್ತದೆ, ಖಂಡಿತ ಮಾಡ್ತೀವಿ. ಕೆಲವು ಕೊಟ್ಟಿದ್ದಾರೆ, ಹಿಂಗೆ ನನಗೆ ಅರ್ಜಿ ಕೊಟ್ಟಿದ್ದಾರೆ, ನಾನು ಇದನ್ನೆಲ್ಲ ಗಮನಿಸ್ತೀನಿ. ಖಂಡಿತ ನಮಗೆ ಯಾರು 2 ಟೈರ್ 3 ಟೈರ್ ಸಿಟಿಗೆ ಬರ್ತಾರೆ ಅವ್ರಿಗೆ ಹೆಚ್ಚಿಗೆ ಪ್ರೋತ್ಸಾಹ ಕೊಡಬೇಕು, ಅದ್ರ ಬಗ್ಗೆ ಖಂಡಿತ ನಾವು ಗಮನಿಸ್ತೀವಿ. ಆ ಸುಳ್ಳು ನಮ್ಗೆ ಯಾಕೆ ಅವ್ರ ಪಾರ್ಟಿಯವ್ರ ಸುದ್ದಿ, ಅವ್ರ ಪಾರ್ಟಿ ಅವರುಂಟು, ಅವ್ರ ಪಾರ್ಟಿ ಉಂಟು, ಏನು ಬೇಕಾದ್ರೂ ಆಗಲಿ, ಒಳ್ಳೇದಾಗಲಿ. ಮಾತಾಡೋಣ. ಓಕೆ,
ಸರ್, ಪೊಲೀಸ್ ಠಾಣೆಯಲ್ಲಿ ಒಂದು ಸ್ಟೇಷನಲ್ಲಿ 15ರಿಂದ 20 ಪೊಲೀಸ್ ಸಿಬ್ಬಂದಿಗಳ ಕೊರತೆ ಇದೆ ಸರ್. ಇದನ್ನು ಫಿಲಪ್ ಮಾಡುವಂಥದ್ದು ಯಾವ್ದಾದ್ರು?
ಹೋಮ್ ಮಿನಿಸ್ಟರ್ ಹತ್ರ ಚರ್ಚೆ ಮಾಡಿ ಮಾತಾಡ್ತೀನಿ.
ಸರ್ ಹರೀಶ್ ಪೂಂಜಾ ಅವರ ಹೇಳಿಕೆ ಸರ್.
ಸರ್ ಮಹದಾಯಿ ಸರ್, ಇವತ್ತು ಡೆಲ್ಲಿಗೆ ಹೊಂಟ್ರಿ ಸರ್, ಮಹದಾಯಿ ಚರ್ಚೆ ಆಗುತ್ತಾ ಸರ್?